ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ ಫ್ರೆಂಡ್ಸ್. ಈ ಒಂದು ನನ್ನ ಯೂಟ್ಯೂಬ್ ಚಾನೆಲ್ಗೆ ನಿಮಗೆ ಆತ್ಮೀಯವಾದಂಥ ಸ್ವಾಗತಗಳು. ಇವತ್ತೇ ಕೂಡ ನಿಮ್ಮ ಸಲುವಾಗಿ ಒಂದು ಮ್ಯಾಜಿಕ್ ರೆಮಿಡಿನ ತೊಗೊಂಡು ಬಂದಿದ್ದೀನಿ. ಆದರೆ ಇದಕ್ಕೆ ಮಾಡೋದು ಹೇಗೆ ವಿಧಾನ ಅಂತ ಮುಂದೆ ಹೇಳ್ತೀನಿ. ಮೊದಲ ಇದರಿಂದ ಏನು ಲಾಭ ಅಂತ ತಿಳ್ಕೊಳ್ಳೋಣ. ನೋಡಿ, ಕೂದಲು ಉದುರೋ ಸಮಸ್ಯೆ ಜಾಸ್ತಿ ಪ್ರಮಾಣದಲ್ಲಿ ಆಗಿಬಿಡ್ತಾ ಇದೆ ಹಾಗೂ ವೈಟ್ ಹೇರ್ಸ್ ಪ್ರಾಬ್ಲಮ್ ಅಂತೂ ಇವತ್ತಿನ ಕಾಲದಲ್ಲಿ ಸಾಕಷ್ಟು ಜನರಲ್ಲಿ ನಮ್ಮನ್ನು ನೋಡೋಕ್ಕೆ ಸಿಗ್ತಾ ಇದೆ. ಕೂದಲು ಬಿಳಿ ಕೂದಲು ಸಮಸ್ಯೆಯಿಂದ ಪ್ರತಿ ಒಂದು ಜನ ಒದ್ದಾಡ್ತಾ ಇದ್ದಾರೆ. ಜೆಂಟ್ಸ್ ಇರಲಿ ಅಥವಾ ಲೇಡೀಸ್ ಇರಲಿ, ಪ್ರತಿಯೊಬ್ಬರಿಗೂ ಈ ಒಂದು ಅಂದರೆ ಹೇರ್ ಪ್ರಾಬ್ಲಮ್ ಆಗ್ತಾ ಇದೆ. ಅದು ಕೂಡ ಕಡಿಮೆ ಏಜ್ನಲ್ಲೇ. ಯಾಕಂದರೆ ನಾವು ಬಳಸೋ ಕೆಮಿಕಲ್ ಶಾಂಪೂ, ಸೀರಮ್ಸ್ ಆಗಿ ಹಾಗೂ ಕೆಮಿಕಲ್ ಡೈಸನ್ನು ಹಚ್ಕೊಳ್ಳೋದ್ರಿಂದ ಈ ಥರವಾದ ನಮಗೆ ಪ್ರಾಬ್ಲಮ್ಸನ್ನ ಫೇಸ್ ಮಾಡಬೇಕಾಗ್ತಾ ಇದೆ. ಆದರೆ ಇವತ್ತು ಒಂದು ಇದಕ್ಕೆ ನ್ಯಾಚುರಲ್ ಪರಿಹಾರನ ತೊಗೊಂಡು ಬಂದಿದ್ದೀನಿ. ಇದನ್ನು ಅಪ್ಲೈ ಮಾಡ್ಕೊಂಡ್ಮೇಲೆ ನಿಮ್ಮ ಕೂದಲು ಕಪ್ಪು ಕಪ್ಪಾಗೇ ಆಗುತ್ತೆ ಹಾಗೂ ಇದರಿಂದ ಕೂಡ ನಿಮಗೆ ಯಾವ ಸೈಡ್ ಎಫೆಕ್ಟ್ ಆಗೋದಿಲ್ಲ ಹಾಗೂ ಯಾವ ಕೂಡ ಹಾನಿ ಕೂಡ ಆಗೋದಿಲ್ಲ. ಇದನ್ನು ಅಪ್ಲೈ ಮಾಡ್ಕೊಡ್ರಿಂದ ನಿಮಗೆ ಬೆನಿಫಿಟೇ ಆಗೋದು. ಹಾಗಾದರೆ ಬನ್ನಿ ನೋಡೋಣ ಏನು ಬೇಕಾಗುತ್ತೆ ಅಂತ. ಇಲ್ಲಿ ನೋಡಿ, ನೀವು ನೋಡಿ ಸ್ವಲ್ಪ ಜನರಿಗೆ ಗೊತ್ತಿರ್ಬೋದು ಈ ಯಾವ ಎಲೆ ಅಂತ. ಇದು ಇದೆ bringraj ಎಲೆ. bringraj ಎಣ್ಣೆ ಅಂತ ನಿಮಗೆ ಗೊತ್ತಿರುತ್ತೆ, ನಾವು ನೋಡಿರ್ತೀವಿ ಅಥವಾ ಬಳಸ್ತಾ ಇರ್ತೀವಿ. ಆದರೆ ಜಾಸ್ತಿ ಜನರಿಗೆ ಇದರ ಲಾಭ ಬಗ್ಗೆ ಗೊತ್ತಿಲ್ಲ. ಇದು ನಮ್ಮ ಕೂದಲಿಗೆ ಒಂದು ಅಮೃತ ಸಮಾನ. ಇದರಲ್ಲಿರ್ತಕ್ಕಂಥ ಅಂಶಗಳು ನಮ್ಮ ಕೂದಲಿಗೆ ನ್ಯಾಚುರಲ್ವಾಗಿ ಕಪ್ಪು ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ ಹಾಗೂ ಕೂದಲು ಉದುರೋ ಸಮಸ್ಯೆಗೂ ಕೂಡ ತಡೆಗಟ್ಟುತ್ತೆ. ಇವಾಗ ಇದನ್ನು ಒಳ್ಳೆ ರೀತಿಲಿ ಸ್ವಚ್ಛ ತೊಳ್ಕೊಂಡು ಇಟ್ಕೊಂಡಿದ್ದೆ. ಇವಾಗ ಈ ಥರ ಎಲೆನ ಬಿರಿಸಬೇಕು ಅಂದರೆ ಎಲೆಗಳು ಮಾತ್ರ ನಮಗೆ ಬೇಕಾಗುತ್ತೆ, ದಂಟೇನು ಬೇಕಾಗಿಲ್ಲ, ಅದು ಹಾಡಿರುತ್ತೆ ಅಲ್ವ. ಮಾತ್ರ ಎಲೆಗಳನ್ನು ಬಳಸಿ ಇವತ್ತು ನ್ಯಾಚುರಲ್ ಡೈನ ನಿಮ್ಮನ್ನು ಹೇಳ್ಕೊಡ್ತೀನಿ. ಇದರ ಉಪಯೋಗದಿಂದ ನಿಮ್ಮ ಕೂದಲು ಕಪ್ಪು ಕಪ್ಪಾಗಿ ಕರಿ ಕಪ್ಪಾಗಿ ಉಳಿಯುತ್ತೆ ಹಾಗೂ ಇದರಿಂದ ನಿಮಗೆ ಯಾವ ಸೈಡ್ ಎಫೆಕ್ಟು ಕೂಡ ಆಗೋದಿಲ್ಲ. ಯಾಕಂದರೆ ನಾನು ಬಳಸುವಂಥ ಈ ಒಂದು ರೆಮಿಡಿಯಲ್ಲಿ ಪ್ರತಿ ಒಂದು ವಸ್ತು ನ್ಯಾಚುರಲ್ವಾಗೇ ಇರುತ್ತೆ, ಹಾಗಾಗಿ ಇದರಿಂದ ಏನು ಕೂಡ ಹಾನಿ ಆಗೋದಿಲ್ಲ. ಈ ಥರ ನೋಡಿ bringraj ಎಲೆಗಳನ್ನು ನಾನು ಇಲ್ಲಿ ಪೀಸ್ ಪೀಸ್ ಮಾಡ್ಕೊಂಡು ಎಲೆಗಳನ್ನು ಒಳ್ಳೆ ರೀತಿಯಲ್ಲಿ ತೆಕ್ಕೋತಾ ಇದ್ದೀನಿ. ಈ ಒಂದು bringraj ಎಲೆಯಲ್ಲಿ ಇಷ್ಟು ಶಕ್ತಿ ಇರುತ್ತೆ ಅಂದರೆ ಫ್ರೆಂಡ್ಸ್, ಇದು ನಮ್ಮ ಕೂದಲಿಗೆ ಕಪ್ಪು ಮಾಡ್ಬೋದು ಹಾಗೂ ಕೂದಲಿನಲ್ಲಿ ಡ್ಯಾಂಡ್ರಫ್ ಇದರ ಇರುತ್ತೆ ಅಲ್ವಾ, ಅದನ್ನು ಕಡಿಮೆ ಮಾಡುತ್ತೆ ಹಾಗೂ ಯಾರಿಗೆಲ್ಲ ತುಂಬ ಕೂದಲು ಉದುರುತ್ತಾ ಇದೆಯಲ್ಲ ಅದನ್ನು ಸಹ ಕಡಿಮೆ ಮಾಡುತ್ತೆ. ಜೊತೆಗೆ ನಾನು ಇಲ್ಲಿ ಒಂದು ಈರುಳ್ಳಿನ ತೊಗೊಂಡಿದ್ದೀನಿ. ಈರುಳ್ಳಿ ರಸ ಅಂತೂ ನಮ್ಮ ಕೂದಲಿಗೆ ಎಷ್ಟು ಒಳ್ಳೆಯದಂತ ನಿಮಗೆ ಗೊತ್ತೇ ಇರುತ್ತೆ. ಹಾಗಾಗಿ ಹೇರ್ ಫಾಲ್ ಸಮಸ್ಯೆಗೆ ಕಡಿಮೆ ಮಾಡ್ಕೊಳ್ಳೋಕ್ಕೋಸ್ಕರ ಇಲ್ಲಿ ನಾನು ಈರುಳ್ಳಿನ ಸಹ ಇದರಲ್ಲಿ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಈ ಥರ ನೋಡಿ ಪೂರ್ತಿ ಈರುಳ್ಳಿ ಸೊಪ್ಪೆ ತೆಗೆದು ಕ್ಲೀನ್ ಮಾಡಿ ಅದನ್ನು ಒಳ್ಳೆ ರೀತಿಯಲ್ಲಿ ಪೀಸ್ ಪೀಸ್ ಆಗಿ ಕಟ್ ಮಾಡ್ಕೊಳ್ಬೇಕು ಫ್ರೆಂಡ್ಸ್. ಇವಾಗ ನಿಮಗೆ ತೋರಿಸ್ತೀನಿ. ಇದನ್ನು ಸಹ ಇದರಲ್ಲಿ ಹಾಕೋದ್ರಿಂದ ಇದಕ್ಕೆ ಅಂದರೆ ಮತ್ತಷ್ಟು ಜಾಸ್ತಿ ಮ್ಯಾಜಿಕ್ ಥರ ನಮ್ಮ ಕೂದಲ ಮೇಲೆ ಕಾರ್ಯ ಮಾಡಿ ಕೂದಲನ್ನು ಕಪ್ಪಾಗಿ ಮಾಡೋಕ್ಕೆ ಹಾಗೂ ಕೂದಲು ಏನು ಜಾಸ್ತಿ ಪ್ರಮಾಣದಲ್ಲಿ ಉದುರ್ತಾ ಇದೆಯಲ್ಲ ಅದನ್ನು ಕಡಿಮೆ ಮಾಡುತ್ತೆ. ಅದಕ್ಕೋಸ್ಕರ ಈರುಳ್ಳಿನ ಈ ಥರ ಹಾಕ್ಕೋತಾ ಇದ್ದೀನಿ. ಈ ಒಂದು ರೆಮಿಡಿನ ನೀವು ಟ್ರೈ ಮಾಡಿದ್ರೆ ನಿಮ್ಮ ಕೂದಲಿಗೆ ಎಷ್ಟು ಉಪಯೋಗ ಬರೋ ಅಂಥದ್ದು ಹೇಳೋಕ್ಕೆ ಆಗೋಲ್ಲ. ನಿಮಗೆ ಯಾವ ಕೆಮಿಕಲ್ ಡೈ ಅಪ್ಲೈ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ ಹಾಗೂ ಕೆಮಿಕಲ್ ಸೀರಮ್ಸ್ ಕೂಡ ಹಚ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸಾಕಷ್ಟು ಹಣವನ್ನು ಖರ್ಚು ಮಾಡಿ ನಮ್ಮ ಕೂದಲನ್ನು ಹಾಳು ಮಾಡ್ಕೊಳ್ಳೋದಪೇಕ್ಷ ಈ ಥರ ಮಾಡಿಕೊಂಡ್ರೆ ಸಾಕಷ್ಟು ಒಳ್ಳೆಯದು. ಇವಾಗ ನೋಡಿ, ಇವೆರಡನ್ನು ಸೇರಿಸಿ ನಾನು ಒಂದು ಮಿಕ್ಸಿ ಬೌಲ್ಗೆ ಹಾಕ್ಕೋತೀನಿ. ಮಿಕ್ಸಿ ಬೌಲ್ಗೆ ಹಾಕ್ಕೊಂಡು ಇದಕ್ಕೆ ಒಂದು ಒಳ್ಳೆ ಫೈನ್ ಪೇಸ್ಟ್, ಅಂದರೆ ಪೂರ್ತಿ ಫೈನ್ ಪೇಸ್ಟ್ ಪೂರ್ತಿ ಒಳ್ಳೆ ರೀತಿಯಲ್ಲಿ ರುಬ್ಕೊಂಡು ಬರಬೇಕು. ಆ ಒಂದು ರೀತಿಯಲ್ಲಿ ಪೂರ್ತಿ ಇದನ್ನು ಒಳ್ಳೆ ರೀತಿಯಲ್ಲಿ ಯಾವ ಥರ ನಾವು ಕೂದಲನ್ನು ಡೈವನ್ನು ಹಚ್ಕೋತೀವಲ್ಲ ಆ ಒಂದು ರೀತಿಯಲ್ಲಿ ಇದನ್ನು ಪೂರ್ತಿಯಾಗಿ ರುಬ್ಕೊಂಡು ಬರಬೇಕು. ಇವಾಗ ನಿಮ್ಗನ್ನ ರುಬ್ಬಿ ಕೂಡ ತೋರಿಸ್ತೀನಿ ಫ್ರೆಂಡ್ಸ್, ಆ ಒಂದು ಕನ್ಸಿಸ್ಟೆನ್ಸಿ ಹೇಗಿರಬೇಕು ಅಂತ ಹಾಗೂ ಇದನ್ನು ಅಪ್ಲೈ ಮಾಡ್ಕೊಳ್ಳೋದು ಹೇಗಂತ ಸಹ ನಿಮಗೆ ಹೇಳ್ತೀನಿ. ಇಲ್ಲಿ ನೋಡಿ, ನಾನು ರುಬ್ಕೊಂಡು ಬಂದಾಯಿತು. ನೀವು ನೋಡಬಹುದು ಇವಾಗಲೇ ಎಷ್ಟು ಇದು ಕಪ್ಪಾಗಿದೆ ಅಂತ. ಭೃಂಗರಾಜನಲ್ಲಿ ಇಷ್ಟೊಂದು ಶಕ್ತಿ ಇರುತ್ತೆ ಅಂದರೆ ಇದು ನಮ್ಮ ಕೂದಲಿಗೆ ನ್ಯಾಚುರಲ್ ಕಪ್ಪಾಗಿ ಮಾಡುತ್ತೆ ಹಾಗೂ ಇದು ಬಳಸೋದ್ರಿಂದ ನಮ್ಮ ಕೂದಲಿಗೆ ಸಾಕಷ್ಟು ಲಾಭ ಇದೆ. ಇದರಿಂದ ಏನು ಕೂಡ ಹಾನಿ ನಿಮಗೆ ಆಗೋದಿಲ್ಲ, ಯಾಕಂದರೆ ಇದರಲ್ಲಿ ಅಷ್ಟು ಒಂದು ಶಕ್ತಿ ಇದೆ. ನಾನು ನನ್ನ ವೀಡಿಯೋಸ್ನಲ್ಲಿ ಯಾವಾಗಲೂ ಕೂಡ ನ್ಯಾಚುರಲ್ ರೆಮಿಡೀಸ್ನೇ ಹೇಳ್ತೀನಿ, ಯಾಕಂದರೆ ಕೆಮಿಕಲ್ ಬಳಸಿ ಸಾಕಷ್ಟು ಜನರಿಗೆ ತುಂಬಾ ಹಾನಿಯಾಗಿದೆ. ಅದಕ್ಕೋಸ್ಕರ ಈ ಥರ ನ್ಯಾಚುರಲ್ ರೆಮಿಡೀಸ್ ಮಾಡಿಕೊಂಡ್ರೆ ನಮ್ಮನ್ನು ಸಾಕಷ್ಟು ಒಳ್ಳೆಯ ರೀತಿಲಿ ನಾವು ಪರಿಮರ ಪರಿಣಾಮವನ್ನು ಹೊಂದ್ಕೊಳ್ಬಹುದು ಫ್ರೆಂಡ್ಸ್. ಇವಾಗ ನೋಡಿ, ಕಬ್ಬಿಣದ ಕಡಾಯಿನ ತೊಗೊಂಡು ಅದರಲ್ಲಿ ಒಂದು ಕಾಲು ಕಪ್ಪುನಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಜಾಸ್ತಿ ನೀರು ಹಾಕ್ಕೊಂಡಿಲ್ಲ, ಯಾಕಂದರೆ ಕನ್ಸಿಸ್ಟೆನ್ಸಿ ಸ್ವಲ್ಪ ಗಟ್ಟಿನೇ ಇರಬೇಕು. ಅಂದರೆ ಯಾವ ಥರ ನಮ್ಮ ಕೂದಲಿಗೆ ನಾವು ಮೆಹಂದಿ ಅಥವಾ ಡೈ ಹಚ್ಕೋತಿಲ್ಲ ಆ ಒಂದು ರೀತಿಯಲ್ಲೇ ಇದು ಇರಬೇಕು. ಅದಕ್ಕೆ ಇವಾಗ ಮಾಡಿರ್ತಕ್ಕಂಥ ಭೃಂಗರಾಜ ಹಾಗೂ ಈರುಳ್ಳಿ ಹಾಕಿದಂಥ ಪೇಸ್ಟನ್ನ ಇಲ್ಲಿ ನಾನು ಸೇರಿಸ್ಕೊತಾ ಇದ್ದೀನಿ. ನೀವು ಇಲ್ಲಿ ನೋಡ್ಬೋದು ಸ್ವಲ್ಪ ಮಟ್ಟಿಗೆ ಇದು ಕಪ್ಪು ಹಾಗೂ ಹಸಿರು ಇದೆ ಅಂತ. ಈ ಥರ ಕಬ್ಬಿಣ ಬಾಳಿಗೆಯಲ್ಲಿ ಮಾಡ್ಕೊಂಡ್ರಿಂದ ಏನಾಗುತ್ತೆ ಅಂದರೆ ಇದು ಪೂರ್ತಿ ಹಸಿರು ಬಣ್ಣ ಹೋಗಿ ಕಪ್ಪು ಬಣ್ಣ ಆಗುತ್ತೆ. ಅಲ್ಲಿವರೆಗೂ ಇದನ್ನು ನಮಗೆ ಕುದಿಸ್ಕೊಳ್ಬೇಕಾಗುತ್ತೆ ಲೋ ಫ್ಲೇಮ್ನಲ್ಲಿ. ಈ ಥರ ಮಾಡ್ಕೊಳ್ಳೋದ್ರಿಂದ ಕೂದಲಿಗೆ ಎಷ್ಟು ಲಾಭ ಅಂತ ನಾನು ಹೇಳೋಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ಹೇಳ್ತೀನಿ, ನೀವೇ ಒಂದು ಸಲ ಟ್ರೈ ಮಾಡಿ ನೋಡಿ, ನಿಮಗೆ ಎಷ್ಟು ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂತ. ಇವಾಗ ನೋಡಿ, ಲೋ ಫ್ಲೇಮ್ನಲ್ಲಿ ಇಟ್ಕೊಂಡೆ ಎಷ್ಟು ಒಳ್ಳೆ ರೀತಿಯಲ್ಲಿ ಇದು ಬ್ಲ್ಯಾಕ್ ಕಲರ್ ಆಗಿದೆ ಅಂತ ಇಲ್ಲಿ ನೀವು ನೋಡ್ಬೋದು. ನಾನು ಯಾವ ಇಲ್ಲಿ ಯಾವುದೇ ಒಂದು ಮೆಹಂದಿ ಬಳಸಲಿಲ್ಲ, ಕೆಮಿಕಲ್ ಹಾಕಲಿಲ್ಲ ಹಾಗೂ ಯಾವುದು ಒಂದು ವಸ್ತು ಜಾಸ್ತಿ ಹಾಕಲಿಲ್ಲ. ಮಾತ್ರ ಭೃಂಗರಾಜ್ ಎಲೆ ಹಾಗೂ ಈರುಳ್ಳಿನ ಬಳಸಿ ಇವತ್ತಿನ ಒಂದು ನ್ಯಾಚುರಲ್ ಡೈ ನಿಮಗೋಸ್ಕರ ತೊಗೊಂಡು ಬಂದಿದ್ದೀನಿ. ಇದನ್ನು ಹಚ್ಕೊಂಡು ನೀವು ಒಂದು ಒಂದು ತಾಸು ಇಡ್ಬೋದು, ಎರಡು ತಾಸು ಇಡ್ಬೋದು, ನಿಮಗೆ ಟೈಮ್ ಯಾವ ಥರ ಸಫಿಷಿಯಂಟ್ ಇದೆ ಅಂತ ಮಾತ್ರ ಒಂದು ತಾಸಂತೂ ಇರಲೇಬೇಕು. ಆವಾಗ ಇದು ನಿಮಗೆ ಒಳ್ಳೆ ರಿಸಲ್ಟ್ ಕೊಡೋದು. ನಂತರ ನೀವು ತಲೆ ಸ್ನಾನ ಮಾಡಿದ್ರೆ ನಿಮ್ಮ ಕೂದಲು ಎಷ್ಟು ಕಪ್ಪಾಗೋದಂತೆ ನಾನು ಹೇಳೋಕ್ಕೆ ಆಗೋದಿಲ್ಲ.
ನೋಡಿ, ಇವಾಗ ಇದು ತಣ್ಣಗೆ ಮಾಡ್ಕೊಂಡ ತಕ್ಷಣ ಈ ಒಂದು ಬಾಕ್ಸ್ಗೆ ಹಾಕ್ಕೋಬೇಕು. ಹಾಗೂ ಸ್ವಲ್ಪ ತಣ್ಣಗಾದ ನಂತರ ಇದನ್ನು ಅಪ್ಲೈ ಮಾಡಿಕೊಂಡ್ರೆ ನಿಮ್ಮ ಕೂದಲು ಕರಿಕಪ್ಪಾಗುತ್ತೆ ಹಾಗೂ ಕೂದಲು ಸಮಸ್ಯೆ ಕೂಡ ಕಡಿಮೆ ಆಗುತ್ತೆ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.